ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಟಿ ಪಿ ಜೆ ಪಿ ಸಂಘಟನೆಯ ಜಿಲ್ಲಾ ಜಿಲ್ಲಾಧ್ಯಕ್ಷರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಏಜೆಂಟ್ ಬಾಂಧವರಿಗೂ, ಗ್ರಾಹಕರಿಗೂ ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ಇವತ್ತಿನ ದಿವಸ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ನಾನು ವಿಜಯಪುರದಿಂದ ನಿಮ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಒಂದು ಎರಡು ಸಲ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಐದನೇ ತಾರೀಕು ಶನಿವಾರ ಕೂಡಲ ಸಂಗಮದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತೇಳಿ. ಈಗ ಐದನೇ ತಾರೀಕು ಕೂಡ ಕಾರಣಾಂತರದಿಂದ, ಅಂದರೆ ಮೊಹರಂ ಹಬ್ಬದ ಸಲುವಾಗಿ, ಇಲ್ಲಿ ಮೊಹರಂ ಹಬ್ಬ ಮುಸ್ಲಿಂ ಮತ್ತು ಹಿಂದೂ ಇಬ್ಬರೂ ಸೇರಿ ಮಾಡುವಂಥ ಒಂದು ಹಬ್ಬ. ಅದರಿಂದ ಬಹಳಷ್ಟು ಜನ ಇಲ್ಲ ಸರ್, ಇದು ಮೊಹರಂ ಹಬ್ಬ ಇರೋದ್ರಿಂದ ಕಷ್ಟ ಆಗ್ತದೆ ಅಂತೇಳಿ ಭಾಳಷ್ಟು ಜನ ಹೇಳ್ತಿದ್ರು. ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟು ಕೊಟ್ಟವರೇ ಮೊಹರಂ ಹಬ್ಬದ ಸಲುವಾಗಿ ಅದು ಅವರು ಕೂಡ ಡೇಟ್ ಮುಂದೆ ಹಾಕಿದ್ರು. ಡೇಟ್ ಮುಂದಕ್ಕೆ ಹಾಕೋದ್ರೆ ಜಾಸ್ತಿ ಹಾಕಿಲ್ಲ, ಬರೀ ಆರು ದಿನ ಮುಂದಕ್ಕೆ ಹೋಗಿದೆ. ಅಂದರೆ ಮುಂದಿನ ಶನಿವಾರ ಹನ್ನೆರಡನೇ ತಾರೀಕು, ಜುಲೈ ಹನ್ನೆರಡನೇ ತಾರೀಕು ಒಂದು ದಿನಾಂಕ ಫಿಕ್ಸ್ ಆಗಿದೆ. ಮತ್ತು ನಾವು ಪರ್ಮಿಷನ್ಗೆ, ಹಾಲ್ಗೆ ಎಲ್ಲ ಕಡೆ ಓಡಾಡಿ ಅದನ್ನು ಚೇಂಜ್ ಮಾಡ್ಕೋತಾ ಇದ್ದೀವಿ. ಬಂಧುಗಳೇ, ನಿಮ್ಮಲ್ಲಿ ಹೇಳೋದಿಷ್ಟೇ, ಪದೇ ಪದೇ ಕ್ಯಾನ್ಸಲ್ ಆಗ್ತದೆ ಅಂಥೇಳಿ ತಪ್ಪು ಭಾವನೆ ಇಟ್ಕೋಬೇಡ್ರಿ. ಯಾಕಂತಂದರೆ ಕೆಲವೊಂದು ಕಾರಣದಿಂದ ಕೆಲವೊಂದು ಆಗಿರ್ತವೆ. ಬಟ್ ಈ ಸಲ ಏನು ಕ್ಯಾನ್ಸಲ್ ಆಗಿಲ್ಲ, ಬರೀ ಒಂದು ಐದಾರು ದಿವಸ ಅಷ್ಟೇ ಮುಂದೋಗಿದೆ. ಆದರೆ ಹನ್ನೆರಡನೇ ತಾರೀಕು ಫಿಕ್ಸ್ ಆಗಿದೆ. ಯಾರೋ ದೂರಿನವರು ಟಿಕೆಟ್ ಬುಕ್ ಮಾಡಿದಿರೋ, ಬೀದರ್ದವ್ರನ್ರಿ, ಮೈಸೂರವ್ರನ್ರಿ, ಬೆಂಗಳೂರವ್ರನ್ರಿ, ಯಾರು ಟಿಕೆಟ್ ಬುಕ್ ಮಾಡಿದಿರೋ ಅವರೆಲ್ಲ ದೂರಿನವ್ರು ಯಾರೋ ಇದ್ದರು, ಅವ್ರು ಅದೇ ಊರ ಹೆಸ್ರಂತ ತೊಗೋತೀನಿ ಅಂತ ಅನ್ಬೇಡ್ರಿ. ದೂರದವ್ರು ಯಾರೇ ಇದ್ದರು ಟಿಕೆಟ್ ಬುಕ್ ಮಾಡಿದರು ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಅಂದರೆ ಎಕ್ಸ್ಟೆನ್ಷನ್ ಡೇಟಲ್ಲಿ ಬುಕ್ ಮಾಡ್ಕೊಳ್ರಿ. ಹನ್ನೆರಡನೇ ತಾರೀಕು ನೀವು ಕೂಡಲ ಸಂಗಮ ಇರಬೇಕು ಅಂತೇಳಿ. ಅಂದರೆ ನೀವು ದೂರದವ್ರು ಬರೋಲ್ಲ, ಹನ್ನೊಂದನೇ ತಾರೀಕು ಹೊರಟು ಹನ್ನೆರಡನೇ ತಾರೀಕು ರೀಚ್ ಆಗೋಂಗೆ ಇಟ್ಕೊಳ್ರಿ. ಯಥಾಸ್ಥಿತಿ ಮುಖ್ಯಮಂತ್ರಿಗಳು, ಕ ಉಪಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಕಾನೂನು ಮಂತ್ರಿಗಳು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗಳಿಗೆ ಆಹ್ವಾನಿಸ್ತಿದ್ದೀವಿ, ಪತ್ರಗಳು ಕೊಡ್ತಾಯಿದ್ದೀವಿ. ಸೊ ಈಗಾಗಲೇ ವಿಷಯ ಮುಟ್ಟಿದರೂ ಕೂಡ ಮತ್ತೆ ಅದು ಇದು ಆಗಿದೆ, ಮತ್ತೊಮ್ಮೆ ಕೊಡ್ತಿದ್ದೀವಿ. ಎಲ್ಲರೂ ತಪ್ಪದೆ ಬನ್ನಿ. ಇಲ್ಲಿ ಚೇಂಜ್ ಆಗ್ತಾಯಿದೆ, ದಿನ ಮುಂದೆ ಹೋಗ್ತಾ ಇದೆ, ದಿನ ಸಭೆ ಹಂಗಾಗುತ್ತೆ ಹಿಂಗಾಗುತ್ತೆ, ಡೇಟ್ ಚೇಂಜ್ ಆಗುತ್ತೆ ಅಂತ ಹೇಳ್ಕಿಂದ ನೆಗ್ಲೆಕ್ಟ್ ಮಾಡ್ಕೋಬೇಡ್ರಿ. ಧೈರ್ಯದಿಂದ ಎಲ್ಲರೂ ಮುನ್ನುಗ್ರಿ. ಯಾಕಂತಂದರೆ ನೀವು ಧೈ ಅಧೈರ್ಯದಿಂದ ಹಿಂದುಳಿದ್ರಿ, ಇದೇನಾಗಲ್ಲ ಅದೇನಾಗಲ್ಲ ಅಂತೇಳಿ ಹಿಂದುಳಿದ್ರಿ ಅಂತಂದರೆ ನಿಮಗಿಂತಲೂ ಪೆಟ್ಟು ನನಗಾಗುತ್ತೆ. ಓಡಾಡುವಂಥ ವ್ಯಕ್ತಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿರಿ. ನೀವೇ ಧೈರ್ಯ ನಮಗೆ. ನೀವು ನೀವು ಒಕ್ಕಟ್ಟಾಗಿ ಬಂದರೆ ಒಕ್ ನೀವು ಒಕ್ಕಟ್ಟಾಗಿದ್ದರೆ ಪ್ರಧಾನಮಂತ್ರಿನೇ ನಮಗಿದ್ದಂಗೆ. ಬಂಧುಗಳೇ, ನೀವೆಷ್ಟು ಜನ ಒಕ್ಕಟ್ಟಾಗಿ ಒಂದು ನಿಲ್ತಿರೋ ನಮ್ಮ ಕೆಲಸಗಳು ಯಾವತ್ತೂ ಸಕ್ಸಸ್ ಆಗ್ತಾನೆ ಹೋಗ್ತವೆ. ನೀವು ಏನು ಹಿಂದೆ ತುಳಿಯಾಕತ್ರಿ, ಯಾರೋ ಕೆಲವೊಬ್ರು ನನಗೆ ಜಿಲ್ಲಾಧ್ಯಕ್ಷರಂದರು, ಇಲ್ಲರಿ ಪದೇ ಪದೇ ಡೇಟ್ ಚೇಂಜ್ ಆಗೋದ್ರಿಂದ ಜನ ಇದು ಮಾಡ್ತಾಯಿದ್ದಾರೆ, ಹಂಗೆ ಹಿಂಗೆ ಹಿಂದೆ ತುಳಿತಿದ್ದಾರೆ. ಏನೂ ಇಲ್ಲ, ನಾವು ಕಷ್ಟಪಡ್ತಾ ಇದ್ದೀವಿ. ಕಷ್ಟ ಎಲ್ಲರಿಗೂ ಐತಿ, ಎಲ್ಲರಿಗೂ ನೋವು ಐತಿ, ಎಲ್ಲರಿಗೂ ಕಸ್ಟಮರ್ ಕಿರಿಕಿರಿ ಮಾಡ್ತಾನೆ ಇದ್ದಾರೆ. ಆದರೆ ನಾವೆಲ್ಲರೂ ಒಕ್ಕಟ್ಟಾಗಬೇಕಾಗಿದೆ. ಒಳ್ಳೆಯ ಕೆಲಸಕ್ಕೆ ನೂರೆಂಟು ವಿಘ್ನ ಅಂತೇಳಿ ಹಿರಿಯರು ಹೇಳಿದ ಮಾತೇ ಇದೆ. ಈ ಥರ ಒಳ್ಳೆಯ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಬರ್ತಾನೆ ಇರೋದು. ಇದು ಸಾಮಾಜಿಕ ಕೆಲಸ, ಎಲ್ಲ ಒಂದು ನೊಂದ ಸಂತ್ರಸ್ತರ ಸಲುವಾಗಿ ಹೋರಾಟ ಮಾಡ್ತಾ ಇರುವಂಥ ಕೆಲಸ. ಇಲ್ಲಿ ಮುಖ್ಯಮಂತ್ರಿಗಳು ಪದೇ ಪದೇ ಚೇಂಜ್ ಮಾಡ್ತಾ ಇದ್ದಾರೆ ನಿಜ. ಈ ಸಲ ಮುಖ್ಯಮಂತ್ರಿಗಳು ಡೇಟ್ ಚೇಂಜ್ ಮಾಡಿ ಚೇಂಜ್ ಮಾಡಲ್ಲ, ಯಾರು ಮಿನಿಸ್ಟ್ರುಗಳು ಯಾರೂ ಚೇಂಜ್ ಮಾಡಲ್ಲ. ಯಾರೂ ಚೇಂಜ್ ಮಾಡ್ದವ್ರಾಗ ನಾವು ಮಾಡ್ತಾಯಿದ್ದೀವಿ. ಇವತ್ತು ನಿಮಗೆಲ್ಲ ಮೆಸೇಜ್ ಕೊಟ್ಟು ನಾನು ಮತ್ತೆ ಬೆಂಗಳೂರು ಹೊಂಟಿದ್ದೀನಿ. ನಾನು ವೈ ಜಿ ಪಾಟೀಲ್ರು, ಮಾಲಿ ಪಾಟೀಲ್ರು, ಬೀದರ್ ಸಚಿನ್ ಜಾಧವ್ ಅವರು, ಭೀಮಣ್ಣ ಸರು, ಮಾಲಿ ಮಾಲಿ ಪಾಟೀಲ್ರು, ಭಾಳಷ್ಟು ಜನ ಅಲ್ಲೆಲ್ಲ ಕೋಲಾರದಿಂದ ಬರ್ತಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿ ಅವರು ಮೈಸೂರಿಂದ ಬರ್ತಿದ್ದಾರೆ. ಅಲ್ಲಿ ಬೆಂಗಳೂರಲ್ಲಿ ಸವಿತಾ ಮೇಡಮ್ ಇದ್ದಾರೆ, ಮುನಿಯಪ್ಪ ಅವರಿದ್ದಾರೆ. ಸಾಕಷ್ಟು ಜನ ನಾವು ಒಂದು ಕಡೆ ಸೇರಿ ಮತ್ತೆ ಮುಖ್ಯಮಂತ್ರಿಗಳು ಭೇಟಿಯಾಗುವಂಥ ನಿರೀಕ್ಷೆಯಲ್ಲಿ ಹೊರಟಿದ್ದೀವಿ. ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೀವಿ, ಕಂದಾಯ ಮಿನಿಸ್ಟ್ರುಗಳಿಗೆ ಭೇಟಿ ಆಗ್ತೀವಿ, ಕಾನೂನು ಮಿನಿಸ್ಟ್ರಿಗೆ ಭೇಟಿ ಆಗ್ತೀವಿ, ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೀವಿ. ಭೇಟಿಯಾಗಿ ಲೆಟರ್ಗಳನ್ನು ಕೊಟ್ಟು ಹನ್ನೆರಡನೇ ತಾರೀಕು ಯಾವುದೇ ಕಂಡೀಷನಲ್ಲೇ ಮಂತ್ರಿಗಳು ಬರಬೇಕು, ನಮ್ಮ ಸಭೆನ ಅವರು ಆಲಿಸಬೇಕು, ನಮ್ಮ ಕಷ್ಟನ ಅವರು ಕೇಳಿಕೊಂಡು ನಮಗೆ ಒಂದು ದಾರಿ ತೋರಿಸ್ಬೇಕಂತೇಳಿ ನಾವು ನಿಟ್ಟಿನಲ್ಲಿ ಹೊರಟಿದ್ದೀವಿ. ಹನ್ನೆರಡನೇ ತಾರೀಕು ಮೊದಲಿನ ದಿನಾಂಕ ಬಿಡ್ರಿ, ಹನ್ನೆರಡನೇ ತಾರೀಕು ಕೂಡಲ ಸಂಗಮದಲ್ಲಿ ಎಲ್ಲರೂ ಹಾಜರಾಗ್ರಿ. ಎಷ್ಟೇ ದೂರದಿಂದ ಬಂದರೂ ಹನ್ನೆರಡನೇ ತಾರೀಕು ಇರುವಾಗ ಮಾಡಿರಿ ಹನ್ನೊಂದು ಗಂಟೆಗೆ. ದಯವಿಟ್ಟು ಬಂಧುಗಳೇ, ದಿನಾಂಕ ಚೇಂಜ್ ಆಗ್ತದೆ ಅಂಥೇಳಿ ಮನಸ್ಸಲ್ಲಿ ಕೊರತೆ ಇಟ್ಕೋಬೇಡ್ರಿ. ನೀವು ಸ್ವಲ್ಪ ಎದೆಗುಂದಿ ಹಿಂದು ಹಿನ್ನೇಟು ಹಾಕಿದ್ರಿ ಅಂತಂದರೆ ನಿಮಗಷ್ಟೇ ಅಲ್ಲ, ನಮಗೂ ಕೂಡ ಕಷ್ಟ ಆಗ್ತದೆ. ನೀವೆಷ್ಟು ಧೈರ್ಯದಿಂದ ಮುಂದೆ ಹೋಗ್ತೀರೋ, ನೀವೆಷ್ಟು ಧೈರ್ಯ ಹೇಳ್ಕೊತ ಬರ್ತೀರೋ ಅಷ್ಟು ನಮಗೂ ಕೂಡ ಒಂದು ಮುಂದೆ ಹೋಗೋಕ್ಕೆ ಧೈರ್ಯ ಬರ್ತಿರ್ತದೆ. ಯಾಕಂದರೆ ಪದೇ ಪದೇ ಡೇಟ್ ಎಕ್ಸ್ಚೇಂಜ್ ಆಗೋದನ್ರಿ, ಹೋಗೋದನ್ರಿ, ಮಿನಿಸ್ಟ್ರ್ ಹತ್ರ ಮಾತಾಡೋದನ್ರಿ, ಅವ್ರ ಹತ್ರ ಕೇಳೋದು, ಅವ್ರಿಗೆ ರಿಕ್ವೆಸ್ಟ್ ಮಾಡೋದು, ಇದು ಮಾಡೋದನ್ರಿ, ಇದು ನೋವು ನನಗಿದೆ. ಪ್ರತಿಯೊಂದು ಸಲ ಡೇಟ್ ಮುಂದೆ ಹೋದಾಗ ಅದರ ನಿಮ್ಮ ನೂರರಷ್ಟು ತ್ರಾಸು ನನಗಾಗಿರ್ತದೆ. ಬಟ್ ನಾನು ಯಾರ ಹತ್ರ ಹೇಳ್ಕೊಳಕತ್ತಿಲ್ಲ. ಯಾಕಂತಂದರೆ ಇಲ್ಲಿ ಒಂದು ಛಲದಿಂದ ಮಾಡ್ತಾಯಿದ್ದೀವಿ, ಆ ಛಲದಿಂದ ನಾವು ಸಕ್ಸಸ್ ಮಾಡೋಣ ಅಂತ ಹೊರಟಿದ್ದೀನಿ. ಇಲ್ಲಿ ನಿಮ್ಮೆಲ್ಲರ ಸಪೋರ್ಟ ನನಗೆ ಭಾಳ ಅವಶ್ಯಕತೆ ಇದೆ. ನನಗೆ ಎಲ್ಲ ಜಿಲ್ಲಾಧ್ಯಕ್ಷರು ಸಪೋರ್ಟ್ ಮಾಡ್ತಾಯಿದ್ದಾರೆ, ಎಲ್ಲ ಏಜೆಂಟರು ಸಪೋರ್ಟ್ ಮಾಡ್ತಾಯಿದ್ದಾರೆ, ಎಲ್ಲ ಪದಾಧಿಕಾರಿಗಳು ಸಪೋರ್ಟ್ ಮಾಡ್ತಾಯಿದ್ದಾರೆ, ಗ್ರಾಹಕರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಬಟ್ ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗಿರ್ರಿ. ಈ ನಿಮ್ಮ ಹಣ ಬರುವವರೆಗೂ ಈ ಯುದ್ಧ ನಿಲ್ಲಲ್ಲ, ಈ ಒಂದು ಹೋರಾಟ ನಿಲ್ಲಲ್ಲ. ಬಂಧುಗಳೇ, ಏನೇ ಕಷ್ಟ ಬರಲಿ, ಎಷ್ಟೇ ಸಲ ತ್ರಾಸಾಗಲಿ, ಎಷ್ಟೇ ಸಲ ನಮಗಿಂಥ ಪೆಟ್ಟುಗಳು ಬೀಳಲಿ, ನಿಮ್ಮ ಹಣ ತೆಗೆಸದೆ ಬಿಡೋದೇ ಇಲ್ಲ. ಇದಂತೂ ಪಕ್ಕಾ ನಿರ್ಣಯ ತೊಗೊಂಡಿದ್ದಿದೆ. ನೀವೆಲ್ಲರೂ ಸಪೋರ್ಟಿವಾಗಿ ನಿಲ್ಲಬೇಕಾಗಿದೆ, ನಿಲ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಹನ್ನೆರಡನೇ ತಾರೀಕು, ನಾಳೆ ಐದನೇ ತಾರೀಕು, ಇನ್ನು ಐದನೇ ತಾರೀಕಿಗೆ ಬರ್ಲಾಕಿ ನೀವು ಎಷ್ಟು ಜನ ಕಾತುರರಿದ್ದರು ಅದರ ಹತ್ತು ಪಟ್ಟು ಹನ್ನೆರಡನೇ ತಾರೀಕು ಜನ ಬರಬೇಕು. ಯಾಕಂದರೆ ಮೊಹರಂ ಹಬ್ಬ ಮುಗಿದೆ ಅಂತ ಅಂದ್ಕೊಳ್ಳೆ ನಮ್ಮ ಮುಸ್ಲಿಂ ಬಾಂಧವರೆಲ್ಲ ಕಂಪಲ್ಸರಿ ಬರ್ತಾರೆ. ಯಾಕಂದರೆ ಐದನೇ ತಾರೀಕು ಅವ್ರಿಗೆ ಒಂದು ಸ್ವಲ್ಪ ಅಳಕಿತ್ತು, ಹಬ್ಬ ಅಂದ್ಕೊಂಡು ಅವರು ಹಿಂದೆ ಉಳಿತಾ ಇದ್ರು. ಕೆಲವರು ನಮ್ಮ ಹಿಂದೂಗಳು ಕೂಡ ಉಳಿತಾ ಇದ್ರು ಅಲ್ಲಿ. ಹೀಗಾಗಿ ಈಗ ಮೊಹರಂ ಹಬ್ಬ ದಾಟಿನೇ ಈ ಪ್ರೋಗ್ರಾಮ್ ಆಗ್ತಾಯಿದೆ. ಮೊಹರಂ ಹಬ್ಬ ಮುಗಿದು ಹನ್ನೆರಡನೇ ತಾರೀಕು ಆಗುತ್ತೆ ಇದು. ಹನ್ನೆರಡನೇ ತಾರೀಕಿಗೆ ಕೂಡಲ ಸಂಗಮದಲ್ಲಿ ಬರಬೇಕಾದ್ರೆ ನೀವು ಒಟ್ಟಾರೆ ಒಟ್ಟಾಗಿ ಬರ್ತೀರಾ. ಎಲ್ಲ ಒಂದು ಏಜೆಂಟರು ಮತ್ತು ಗ್ರಾಹಕರು ಒಕ್ಕಟ್ಟಾಗಿ ಬಂದು ಆ ಸಭೆಯನ್ನು ಸಕ್ಸಸ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೆ ಏನು ಡೇಟ್ ತೊಗೊಂಡಿದ್ದೀರ, ಎಲ್ಲರಿಗೆ ಐದನೇ ತಾರೀಕು ಅಂತ ಏನು ಡೇಟ್ ಕೊಟ್ಟಿದ್ದೀರಲ್ಲ, ಆ ಡೇಟ್ ಚೇಂಜ್ ಮಾಡಿ ಹನ್ನೆರಡನೇ ತಾರೀಕು ಅಂತ ಹೇಳ್ರಿ. ಯಾಕಂದರೆ ಗಾಡಿಗೆ ಅದು ಅದು ಇದು ಹೇಳಿರ್ತೀರ, ಬಸ್ಸಿಗೆ ಹೇಳಿರ್ತೀರ, ಬುಕ್ ಮಾಡಿರ್ತೀರ, ರೈಲ್ವೆ ಬುಕ್ ಮಾಡಿರ್ತೀರ, ಎಲ್ಲನೂ ಹನ್ನೆರಡನೇ ತಾರೀಕು ಮಾಡಿಕೊಡ್ರಿ. ಬಂಧುಗಳು, ಇನ್ಮೇಲೆ ಹನ್ನೆರಡನೇ ತಾರೀಕು ಚೇಂಜ್ ಆಗಂಗಿಲ್ಲ. ನಾನು ನಿಮಗೆ ಚೇಂಜ್ ಆತಿನ ಮೇಲೆ ವೀಡಿಯೋ ಮಾಡಲ್ಲ, ಮುಂದಿನ ಪಾಸಿಟಿವ್ ಉತ್ತರನೇ ನಿಮ್ಗೆ ಕೊಡೋಕ್ಕೆ ವೀಡಿಯೋ ಮಾಡ್ತೀನಿ ಹೊರತಾಗಿ ಚೇಂಜ್ ಐತೆ ಮಾಡಲ್ಲ. ಹನ್ನೆರಡನೇ ತಾರೀಕು ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗಿ ಬರ್ರಿ. ಒಕ್ಕಟ್ಟಾಗಿ ಬಂದು ಆ ಸಭೆಯಲ್ಲಿ ಎಲ್ಲರಿಗೂ ಒಂದು ಉತ್ಸಾಹ ತುಂಬುವಂಗೆ ಮಾಡಿರಿ. ಮುಂದಿಂದು ತಯಾರಿ ಈ ಥರ ಆಗ್ಬೇಕಂತಂದರೆ, ಒಂದು ವೇಳೆ ನಮಗೇನಾದರೂ ಪೆಟ್ಟು ಬೀಳ್ತಾ ಇದ್ದರೆ ಮುಂದೆ ಸರ್ಕಾರಕ್ಕೆ ನಾವು ಯಾವ ರೀತಿ ಪೆಟ್ಟು ಕೊಡೋಣ ಅಂತೇಳಿ ನಾವು ತಯಾರಾಗಬೇಕು. ಯಾಕಂದರೆ ನಿಮಗೆ ಸೂಕ್ಷ್ಮ ಒಂದು ವಿಚಾರ ಹೇಳ್ತೀನಿ. ಇಲ್ಲಿ ಸರ್ಕಾರಕ್ಕೆ ತ್ರಾಸಾಗ್ತಾಯಿದೆ, ಒಳಗಿಂದೊಳಗೆ ಸಂಘಟನೆ ಮುರಿಯುವಂಥ ಕೆಲಸ ಆಗ್ತಾಯಿದೆ, ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ನಡೆದಿದೆ. ಯಾಕಂತಂದರೆ ಇದು ನಮ್ಮನ್ನೇ ಹಿಂದೆ ತುಳಿಯೋದ್ರಿಂದ ಸಂಘಟನೆ ಮುರಿಯಬಹುದು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ನಮ್ಮ ಸಂಘಟನೆ ಇನ್ನೂ ಬಿಗಿ ಆಗ್ತಾಯಿದೆ, ಇನ್ನೂ ಗಟ್ಟಿ ಆಗ್ತಾಯಿದೆ. ನಮ್ಮ ಸಂಘಟನೆ ಗಟ್ಟಿಯಾಗಿ ಮುಂದೆ ನುಗ್ತಾ ಇದೆ. ನಮ್ಮ ಜನನೂ ನನಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾಳೆ ಕೂಡಲ ಸಂಗಮದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ನಾವು ಹನ್ನೆರಡನೇ ತಾರೀಕು ಕೂಡ್ತೇವೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಬಂಧುಗಳೇ, ಇದನ್ನು ಒಂದು ರೆಕಾರ್ಡ್ ಮಾಡಿ ಒಂದು ಕ್ರಾಂತಿವೀರ ಬಸವಣ್ಣನವರ ಐಕ್ಯವಾದ ಸ್ಥಳದಲ್ಲಿ ನಾವು ಕ್ರಾಂತಿ ಮಾಡಿ ತೋರಿಸೋಣ. ಅವತ್ತಿನ ದಿವಸ ಈ ಸ ಏನು ಹಣ ಕಳ್ಕೊಂಡ ಸಂತ್ರಸ್ತರಿಗೆ ದುಡ್ಡು ಕೊಡಲೇಬೇಕು. ಸರ್ಕಾರ ಕೊಟ್ಟೇ ಕೊಡ್ತಾರೆ, ಆದೇಶ ಹೊರಡೇ ಹೊರಡಿಸ್ತಾರೆ. ಇಲ್ಲ ಅಂತಂದರೆ ಸರ್ಕಾರಕ್ಕೆ ಒಂದು ಬಿಡುವಿಲ್ಲ, ಈ ಸರ್ಕಾರಕ್ಕೆ ನಾವು ಪಾಠ ಕಲಿಸ್ತೀವಿ ಅನ್ನೋಂಥ ರೀತಿಯಲ್ಲಿ ನಾವು ತಯಾರಾಗೋಣ. ಬನ್ನಿ ಬಂಧುಗಳ, ಹನ್ನೆರಡನೇ ತಾರೀಕು ಯಾರೂ ಮಿಸ್ ಮಾಡಬೇಡಿ. ಮುಂದಿನ ಒಂದು ಪ್ರೋಗ್ರಾಮ, ಮುಂದಿನ ಒಂದು ತಯಾರಿಯಲ್ಲಿ ನಾವು ಇರೋಣ. ಈ ಸೀನಿಯರ್ ಬಾಂಧವರಲ್ಲಿ ಬಾಂಧವರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ನೀವು ಎಷ್ಟೇ ಕಾಲೆಳೆದು ಜನರನ್ನ ಹಿಂದೆ ತುಳಿದು ಅದಾಗಲ್ಲ ಇದಾಗಲ್ಲ, ಆ ರೀತಿ ಬರ್ತದೆ ಈ ರೀತಿ ಬರ್ತದೆ ಅಂತೇಳಿ ನೀವು ಎಷ್ಟೇ ಹೇಳಿದರೂ ಕೂಡ ಯಾರೂ ನ್ಯಾಯ ಕೊಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗೋಣ. ಒಕ್ಕಟ್ಟಾದ ಮೇಲೇ ನ್ಯಾಯ ಸಿಗೋದಿದೆ. ಪ್ರತಿಯೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಹೇಳಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಒಕ್ಕಟ್ಟಾಗ್ರಿ. ಒಕ್ಕಟ್ಟಾದರೆ ಮಾತ್ರ ಏನೋ ಒಂದು ನ್ಯಾಯ ಸಿಗ್ತದೆ. ಒಂದು ಮುಖ್ಯಮಂತ್ರಿವರೆಗೂ ನಾವು ಹೋಗಿದ್ದೀವಿ, ಸರ್ಕಾರಕ್ಕೆ ಟಚ್ ಮಾಡ್ಲಕತ್ತಿದ್ವಿ, ಸರ್ಕಾರದವ್ರಿಗೂ ಹೋಗಿದ್ದೀವಿ, ಅಪೋಸಿಷನ್ ಪಾರ್ಟಿ ಕಡೆನೂ ಹೋಗಿದ್ದೀವಿ, ಎಲ್ಲ ರೀತಿ ಟಚ್ ಇದ್ದೀವಿ. ಇದರಲ್ಲಿ ನ್ಯಾಯ ತೊಗೊಳಕ್ಕೋಸ್ಕರ ನೀವು ಎಲ್ಲರೂ ಸಪೋರ್ಟ್ ಆಗಿ ಬರ್ರಿ, ನೆಗೆಟಿವ್ ಮಾಡಬೇಡ್ರಿ ಅಂಥೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಬನ್ನಿ ಬಂಧುಗಳ, ಹನ್ನೆರಡನೇ ತಾರೀಕು ಕೂಡಲ ಸಂಗಮದಲ್ಲಿ ಹನ್ನೊಂದು ಗಂಟೆಗೆ ಎಲ್ಲರೂ ಒಂದು ಕಡೆ ಸೇರೋಣ. ಸಭಾಭವನದಲ್ಲಿ ಸೇರಿ ಅವತ್ತಿನ ಒಂದು ಮುಖ್ಯಮಂತ್ರಿಗಳ ಮುಂದೆ ಯಾವ ನಿರ್ಣಯ ನಾವು ತಗೋಬೇಕಂತೇಳಿ ಅವತ್ತಿನ ದಿವಸ ತಗೊಳ್ಳೋಣ ಬನ್ನಿ ಅಂತೇಳಿ ತಮ್ಮೆಲ್ಲರಿಗೆ ನಾನು ಆದರ ಸ್ವಾಗತದಿಂದ ಕರೀತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಅಪ್ಪ ಸಾಹೇಬ್ ಬುಗಡೆ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ, ವಿಜಯಪುರ.